ಎಲ್ಲರಿಗೂ ನಮಸ್ಕಾರ. Sahana Cooking and Vlog channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸಿಂಪಲಾಗಿ ರುಚಿ ರುಚಿಯಾದಂಥ ತುಂಬಾ ಸಾಫ್ಟ್ ಆದಂತಹ ಬಾಯಲ್ಲಿಟ್ಟರೆ ಕರಗುವಂತಹ ಬೇಸನ್ ಲಾಡನ್ನ ನಾನಿಲ್ಲಿ ಮನೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನೆಲ್ಲ ಬೇಕಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆ ತಗೊಂಡಿದ್ದೀನಿ. ಜೊತೆಗೆ ಒಂದು ಮೂರು ಏಲಕ್ಕಿನ ಸಿಪ್ಪೆ ತೆಗೆದೆ ಹಾಗೇನೆ ಇಟ್ಕೊಂಡಿದ್ದೀನಿ. ನೀವು ಬೇಕಿತ್ತನ್ನೋದಾದರೆ ಮುಂಚೆನೇ ಪುಡಿ ಮಾಡಿ ಇಟ್ಕೊಂಡಿರೋದಾದರೆ ಆಮೇಲೆ ಬೇಕಾದ್ರೆ ಹಾಕ್ಕೊಳ್ಬೋದು. ನಾನು ಪುಡಿ ಮಾಡಿ ಇಟ್ಕೊಂಡಿಲ್ಲದೆ ಇರೋದ್ರಿಂದ ರುಬ್ಬಬೇಕಾದ್ರೇ ಈ ಥರ ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ತೆಗೆದೇ ಇದ್ರೇ ಫ್ಲೇವರ್ ಇನ್ನೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ಒಂದು ಕಪ್ಪಿನ ಸಕ್ಕರೆನ ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸಕ್ಕರೆ ಪುಡಿನ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಪುಡಿ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಜೊತೆಗೆ ಈ ಒಂದು ಸ್ವೀಟ್ ಮಾಡೋದಕ್ಕೆ ಸಕ್ಕರೆ ಪುಡಿನೇ ಹಾಕಬೇಕಂತ ಹೇಳ್ತಾ ಇದನ್ನು ನಾನು ತುಂಬ ನುಣ್ಣಗೆ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿತ್ತನ್ನೋದಾದರೆ ಆಲ್ರೆಡಿ ಸಕ್ಕರೆ ಪುಡಿ ಇಡಿ ಇರೋರೇ ಆಯಿತು ಅನ್ನೋದಾದರೆ ಇದನ್ನು ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಇದು ಈ ಥರ ನುಣ್ಣಗಾದರೆ ಸಾಕು. ನಾನಿಲ್ಲಿ ಒಂದು ಕಪ್ಪು ಸಕ್ಕರೆನ ಯಾವ ಮೆಜರ್ಮೆಂಟಲ್ಲಿ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದೂವರೆ ಕಪ್ ಆಗುವಷ್ಟು ಬೇಸನ್ ಲಾ ಪೌಡರ್ನ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ಜರಡಿ ಹಿಡ್ಕೊಂಡಿಲ್ಲ, ಯಾಕನ್ನೋದಾದರೆ ನಾನು ಸಿಂಪಲಾಗಿ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಎಲ್ಲರೂ ಹೇಳ್ತಾರೆ ಗಂಟಾಗ್ಬಿಡುತ್ತೆ, ಇದನ್ನು ನಾವು ಮಾಡ್ಕೊಳ್ಳೋಕ್ಕಿಂತ ಮುಂಚೆನೇ ಫಸ್ಟು ಇದನ್ನು ಜರಡಿ ಹಿಡ್ಕೊಳ್ಬೇಕು ಅಂತ. ಸೊ ನಾನಿಲ್ಲಿ ಅದನ್ನು ಮಾಡ್ದೇ ನಿಮಗೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದು ಕಲರ್ ಚೇಂಜ್ ಆಗೋ ಥರ ಕೆಂಪಗೆ ಬರೋ ಥರನೂ ನಾನು ಸಣ್ಣ ಉರಿಲೇ ಫ್ರೈ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಅಂದರೆ ಒಂದು ಹತ್ತು ನಿಮಿಷ ಟೈಮ್ ಹಿಡಿಯುತ್ತೆ. ಈ ಒಂದು ಸ್ವೀಟ್ ರೆಡಿ ಮಾಡಬೇಕು ಅನ್ನೋದಾದರೆ ನಾವಿಲ್ಲಿ ಈ ಒಂದು ಕಡಲೆ ಹಿಟ್ಟನ್ನು ಫ್ರೈ ಮಾಡ್ಕೊಳ್ಳೋದೇ ದೊಡ್ಡ ಕೆಲಸ. ಯಾಕಂದರೆ ಇದು ಜಾಸ್ತಿ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಈ ಥರ ಫ್ರೈ ಮಾಡಿಕೊಳ್ಳೇಬೇಕು. ನಾನಿಲ್ಲಿ ನಿಮಗೆ ಗೊತ್ತು ತುಪ್ಪ ಯೂಸ್ ಮಾಡ್ತಾಯಿಲ್ಲ. ಇವತ್ತು ಕೂಡ ಸೇಮ್ ತುಪ್ಪ ಯೂಸ್ ಮಾಡ್ದೇ ನಾನಿಲ್ಲಿ ಎಣ್ಣೆಲೇ ಈ ಸ್ವೀಟ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಪ್ಪ ಹಾಕಿ ಮಾಡೋದು ಯಾವ ಥರ ಅಂತಂದರೆ, ಈ ತುಪ್ಪ ಹಾಕಿ ರುಚಿ ಕೊಡೋ ಥರನೇ ಇದು ಕೂಡ ಸೇಮ್ ಟೇಸ್ಟಲ್ಲೇ ಇದೆ. ಇದನ್ನು ನೀವು ಟ್ರೈ ಮಾಡ್ಬೋದು. ಯಾಕಂದರೆ ತುಪ್ಪ ಯಾರಿಗೆಲ್ಲ ಇಷ್ಟ ಇಲ್ಲದೆ ಇರುತ್ತೆ ಅವರು ಈ ಥರ ಎಣ್ಣೆ ಹಾಕ್ಕೊಂಡು ಮಾಡೋದ್ರಿಂದನೇ ಬಾಯಲ್ಲಿಟ್ಟರೆ ಕರಗೋ ಥರನೇ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ಈ ರೆಸಿಪಿನ. ಸಮ್ಮರ್ಗೆ ಮನೇಲಿ ಮಕ್ಕಳಿರ್ತಾರೆ, ಸೊ ಸ್ವೀಟ್ ಏನಾದ್ರು ಕೇಳೋದಾದರೆ ಈ ರೆಸಿಪಿನ ನೀವು ಮಾಡಿಕೊಡಿ. ನಾನಿಲ್ಲಿ ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಿಮಗೆ ತುಪ್ಪ ಫೇವರ್ ಅನ್ನೋದಾದರೆ, ತುಪ್ಪನೇ ಬೇಕು ಅನ್ನೋದಾದರೆ ಈ ಮೆಜರ್ಮೆಂಟ್ ಏನು ತೊಗೊಳ್ತಾ ಇದ್ದೀನಿ ಆ ಎಣ್ಣೆ ಜೊತೆಗೇ ನೀವು ತುಪ್ಪ ಕೂಡ ಹಾಕ್ಕೊಳ್ಬೋದು. ಅಥವಾ ಈ ಮೂರು ಸ್ಪೂನು ನಾನು ಕೊನೆವರೆಗೂ ಯಾವ ಥರ ಸ್ಪೂನಲ್ಲಿ ಎಣ್ಣೆ ಹಾಕ್ಕೊಳ್ತೀನೋ ಅದೇ ಥರ ನೀವು ಕೂಡ ತುಪ್ಪನ ಹಾಕ್ಕೊಳ್ಬೋದು. ಇನ್ನೂ ಎರಡು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಗಂಟು ಗಂಟು ಥರನೇ ಇದೆ. ಯಾಕಂದರೆ ಇದು ಆ ಎಣ್ಣೆ ಅದಕ್ಕೆ ಹೊಂದೋ ಥರ ನಾವು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇರಬೇಕು. ನಾನಿಲ್ಲಿ ಗ್ಯಾಸ್ನ ಆಫ್ ಮಾಡ್ಕೊಂಡಿಲ್ಲ, ಆನ್ ಮಾಡಿಕೊಂಡೆ ಈ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಈ ಥರ ಮಾಡ್ಕೊಳ್ಳೋದ್ರಿಂದ ಕಲರ್ ಕೂಡ ಚೇಂಜ್ ಆಗುತ್ತೆ, ಜೊತೆಗೆ ಎಣ್ಣೆ ಹಿಟ್ಟಿಗೆ ಅಂಟ್ಕೊಳ್ತಾ ಬರುತ್ತೆ. ನೋಡಿ, ಈ ಥರ ಬರ್ತಾ ಇದೆ. ಇದನ್ನು ಇನ್ನೂ ಒಂದು ಮೂರಿಂದ ನಾಲ್ಕು ನಿಮಿಷ ಹಾಗೆಯೇ ಫ್ರೈ ಮಾಡ್ಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು ಮುಂಚೆಗಿಂತ ಇವಾಗ ಕಲರ್ ಯಾವ ಥರ ಚೇಂಜ್ ಆಗಿದೆ ಅಂತ. ನೀವು ಏಲಕ್ಕಿ ಪುಡಿನ ಈ ಥರ ಮಾಡ್ಕೊಳ್ಬೇಕಾದ್ರೆ ಹಾಕ್ಕೊಳ್ಬೋದು, ಅಥವಾ ನಾನು ಸಕ್ಕರೆ ಹಾಕ್ಕೊಂಡು ರುಬ್ಕೊಳ್ಬೇಕಾದ್ರೆ ಹಾಕ್ಕೊಳ್ಬೋದು. ನೋಡಿ, ಇದ್ರ ಜೊತೆಗೆ ಕೊನೆಗೆ ಇನ್ನೂ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಇನ್ನೂ ಒಂದು ಸಾರಿ ಫೈನಲಿ ಕಲಿಸ್ಕೊಂಬಿಡೋಣ. ಕಲಿಸ್ಕೊಂಡಾದ ತಕ್ಷಣ ನಾನು ಗ್ಯಾಸ್ನ ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡ್ಕೊಂಡ ನಂತರ ನಾನಿಲ್ಲಿ ಸಾಫ್ಟಾಗಿ ಇದು ಆಗಿ ರೆಡಿಯಾಗಿದೆ. ಜೊತೆಗೆ ತುಂಬ ಬಿಸಿ ಬೇಕು ಅಂತ ಏನಿಲ್ಲ, ತುಂಬ ತಣ್ಣಗೆ ಬೇಕು ಅಂತ ಏನಿಲ್ಲ. ಒಂದು ಕೈ ಕೈಯಲ್ಲಿ ಮುಟ್ಟು ನೋಡಿ, ಸ್ವಲ್ಪ ಬಿಸಿ ಇದ್ದರೆ ಸಾಕು. ಯಾಕಂದರೆ ಈ ನಾವು ಸಕ್ಕರೆ ಸಕ್ಕರೆ ಪುಡಿ ಏನಿದೆ ಅದನ್ನು ಹಾಕಿದ ತಕ್ಷಣ ಅದು ಅದಕ್ಕೆ ಹೊಂದ್ಕೊಳ್ಳೋ ಥರ ಇರಬೇಕು. ಆ ಥರ ಬಂದರೆ ಸಾಕು. ತುಂಬ ಬಿಸಿ ಇದ್ದರೆ ಇದು ಪಾಕ ಥರನೂ ಆಗ್ಬಿಡುತ್ತೆ. ಯಾಕಂದರೆ ಬಿಸಿಲಿ ಇರಬೇಕಾದ್ರೆ ಹಾಕ್ಬಿಟ್ರೆ ಹಾಗೆ ಬರುತ್ತೆ. ಸೊ ನೋಡಿಕೊಂಡು ಕಲಿಸ್ಕೊಳ್ಳಿ, ಜಾಸ್ತಿ ಬಿಸಿನೂ ಬೇಡ, ಜಾಸ್ತಿ ತಣ್ಣಗೂ ಬೇಡ. ಸ್ವಲ್ಪ ಬಿಸಿ ಇರೋದ್ರಿಂದ ನಾನು ಈ ಸಕ್ಕರೆ ಆ್ಯಡ್ ಮಾಡ್ಕೊಂಡ ನಂತರ ಸ್ವಲ್ಪ ಹೊತ್ತು ಸೌಟಲ್ಲೇ ಇದು ಮಾಡ್ಕೊಳ್ತೀನಿ. ಇದು ನೋಡಿ, ಇದು ಯಾವ ಥರ ಅಂದರೆ ಸ್ವಲ್ಪ ಸಕ್ಕರೆ ಎಲ್ಲ ಹೋಗಿ ಇದು ಲಾಡು ಟೈಪಲ್ಲಿ ಬರೋವರೆಗೂ ಇದನ್ನು ಹಾಗೆಯೇ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ರೆಡಿ ಇದೆ. ಕೊನೆಗೆ ನಾನು ಮತ್ತೆ ಇನ್ನೊಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಲಿಸ್ಕೊಳ್ಳೋಣ. ಇವಾಗ ನೋಡಿ ಯಾವ ಥರ ಬರ್ತಾ ಇದೆ ಅಂತ. ಈ ಥರ ಉಂಡೆ ಬಂದರೆ ಸಾಕು. ಇದನ್ನು ಪ್ರೆಸ್ ಮಾಡಿನೇ ಮಾಡಬೇಕಂತ ಏನೂ ಇಲ್ಲ. ನೋಡ್ತಾ ಇದ್ದೀರಾ, ಇಷ್ಟು ಸಾಫ್ಟಾಗಿ ಇದು ಈ ಥರ ಬಂದಿದೆ. ಈ ಥರ ಬರೋದ್ರಿಂದ ಇದು ಒಡ್ಕೊಳ್ಳೋದು ಇಲ್ಲ, ಜೊತೆಗೆ ಎಲ್ಲೂ ಕೂಡ ಬಿರುಕು ಬರಲ್ಲ ಅಂತ ಹೇಳ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಬಾದಾಮಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹಾಕ್ತಿದ್ದಂಗೆ ಮಧ್ಯೆ ಮಧ್ಯ ಒಂದೊಂದು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಉಂಡೆ ರೆಡಿಯಾಗಿದೆ. ನೀವು ಬೇಕು ಅನ್ನೋರಾದರೆ ಇದನ್ನು ಯಾವ ಶೇಪಲ್ಲಿ ಬೇಕಾದ್ರೂ ಮಾಡ್ಕೊಳ್ಬೋದು, ಚಿಕ್ಕ ದೊಡ್ಡ ಬೇಕಿದ್ದರೂ ಮಾಡ್ಕೊಳ್ಬೋದು. ನಾನು ಇದನ್ನು ರೌಂಡ್ ಶೇಪಲ್ಲೇ ಒಂದು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಒಂದೆರಡು ಮಕ್ಕಳಿಗೆ ಅಂತ ಚಿಕ್ಕ ಚಿಕ್ಕದಾಗೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿದೆ ಅಂತಂದರೆ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ನಿಜವಾಗ್ಲೂ. ನೀವು ಕೂಡ ಟ್ರೈ ಮಾಡಿ. ಮಕ್ಕಳಿರೋರ ಮನೇಲಿ ಅಥವಾ ಏನಾದ್ರು ಫಂಕ್ಷನ್ನು ಅಥವಾ ಏನಾದ್ರು ಹಬ್ಬಗಳಿಗೆ ದೇವ್ರ ಮುಂದೆ ನೈವೇದ್ಯಕ್ಕೆ ಇಡಬೇಕು ಅನ್ನೋರಾದ್ರೂ ಈ ರೆಸಿಪಿನ ಟ್ರೈ ಮಾಡಿ. ಬೇಗ ಆಗುತ್ತೆ. ಜೊತೆಗೆ ಏನಪ್ಪ ಅಂದರೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಟೈಮ್ ಹಿಡಿಯುತ್ತೆ ಅನ್ನೋದು ಬಿಟ್ಟರೆ ಬೇಗನೆ ಈ ರೆಸಿಪಿ ರೆಡಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇವಾಗ ಈ ಥರ ಉಂಡೆನ ಮಾಡಿಟ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಈ ಬಾದಾಮಿ ಹಾಕ್ಕೊಳ್ಳೋದು ಬದಲು ದ್ರಾಕ್ಷಿನೋ ಪಿಸ್ತಾನೋ ಕೂಡ ಹಾಕ್ಕೊಳ್ಬೋದು. ನಾನು ಬಾದಾಮಿನೇ ಇತ್ತು ಮನೇಲಿ ಅಂತ ಹೇಳಿ ಬಾದಾಮಿನೇ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದರಿಂದ ಒಂದು ಹತ್ತು ಇಲ್ಲ ಹದಿನೈದು ಉಂಡೆಗಳಾಗಿವೆ. ನಿಮಗೆ ಮೆಜರ್ಮೆಂಟು ಜಾಸ್ತಿ ಏನಾದ್ರು ಬೇಕು ಅಂತನ್ನೋದಾದರೆ ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಸಕ್ಕರೆನ ಜಾಸ್ತಿ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ನೀವೆಲ್ಲ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನೋಡಿದ ನಂತರ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ಸ್ವೀಟ್ ಲೈಕ್ ಮಾಡ್ತಾರೋ ಅವರಿಗೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ thank you to all.